ಮಹಾರಾಷ್ಟ್ರದಲ್ಲೂ ಸಿದ್ದು ಸುನಾಮಿ. ನವೆಂಬರ್ 15ರಿಂದ ಧೂಳೆಬ್ಬಿಸುತ್ತಾ ಟಗರು. ಬಿಜೆಪಿಗರ ಎದೆಯಲ್ಲಿ ಡವಡವ ಶುರು. ಕರ್ನಾಟಕದ 3 ಕ್ಷೇತ್ರಗಳ ಬೈ ಎಲೆಕ್ಷನ್ ಮುಗಿದ ಬೆನ್ನಲ್ಲೇ ಇವತ್ತು ರೆಸ್ಟ್ ಮಾಡೋ cm siddaramaiah ನಾಳೆ ಮಹಾರಾಷ್ಟ್ರಕ್ಕೆ ಎಂಟ್ರಿ ಕೊಡಲಿದ್ದಾರೆ. ಹಾಗಾದ್ರೆ ನವೆಂಬರ್ 15ರಿಂದ ಮಹಾರಾಷ್ಟ್ರದಲ್ಲೂ ಧೂಳೆಬ್ಬಿಸುತ್ತಾ ಟಗರು. ಸಿದ್ದು ಎಂಟ್ರಿ ಖಚಿತವಾಗುತ್ತಿದ್ದಂತೆ ಬಿಜೆಪಿಗರ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದಂತಾಗ್ತಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲೂ ಸಿಎಂ ಸಿದ್ದುಗೆ ಲಕ್ಷಾಂತರ ಅಭಿಮಾನಿಗಳಿದ್ದಾರಾ? cm siddaramaiah ಮಹಾರಾಷ್ಟ್ರದಲ್ಲಿ ಪ್ರಚಾರ ನಡೆಸಿದ್ರೆ ಅಲ್ಲಿನ ಲೆಕ್ಕಾಚಾರಗಳೇ ಬದಲಾಗಿ ಹೋಗ್ತವ. ಏನಿದು congress ನಾಯಕರ ಅಸಲಿ ಲೆಕ್ಕಾಚಾರ ಅಂತ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಕನ್ನಡಿಗರು ಬಿಜೆಪಿಗರಿಗೆ ಭಿಕ್ಷಾ ಕೊಟ್ಟಿದ್ರು. ಪ್ರಧಾನಿ modi ಒಂದು ವಾರ ಕರ್ನಾಟಕದಲ್ಲಿ ಇದ್ದು ಕಾಲಿಗೆ ಚಕ್ರ ಕಟ್ಕೊಂಡು ಚುನಾವಣಾ ಪ್ರಚಾರ ನಡೆಸಿದ್ರು. ಕನ್ನಡಿಗರು ಕೇರ್ ಮಾಡಿರಲಿಲ್ಲ. ಇದರಿಂದ ಬಂದ ದಾರಿಗೆ ಸುಂಕ ಇಲ್ಲ ಅನ್ನೋ ರೀತಿ ಸಪ್ಪೆ ಮುಖ ಹಾಕೊಂಡು ದಿಲ್ಲಿಗೆ ಮುಖ ಮಾಡಿದ್ರು ಪ್ರಧಾನಿ modi. ಅಷ್ಟೇ ಅಲ್ಲ, congress ಗ್ಯಾರಂಟಿಗಳಿಗೆ ಅವತ್ತಿನಿಂದಲೇ ಪ್ರಧಾನಿ modi ಹಿಡಿ ಶಾಪ ಹಾಕ್ತಾನೆ ಇದ್ದಾರೆ. ಆದ್ರೆ congress ನ ಗ್ಯಾರಂಟಿಗಳ ಮುಂದೆ ತಮ್ಮ ಬೇಳೆ ಬೇಯಲ್ಲ ಅಂತ ಗೊತ್ತಾದ್ಮೇಲೆ ಕೊನೆಗೆ ವಿವಿಧ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಲ್ಲಿ congress ಗ್ಯಾರಂಟಿಗಳನ್ನ ಕಾಪಿ ಮಾಡಿ modi ಗ್ಯಾರಂಟಿ ಅಂತೇಳಿ ಬಿಂಬಿಸಿಕೊಳ್ತಿದ್ದಾರೆ. ಕರ್ನಾಟಕದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟಿದ್ದಕ್ಕೆ ಕರ್ನಾಟಕ ಆರ್ಥಿಕವಾಗಿ ದಿವಾಳಿಯಾಗುತ್ತೆ ಅಂತೇಳಿ ಪುಂಗಿದ್ದ ಪ್ರಧಾನಿ modi ಕರ್ನಾಟಕದ ಹೀನಾಯ ಸೋಲಿನ ನಂತರ ತಾವು ಕೂಡ ಗ್ಯಾರಂಟಿ ಯೋಜನೆಗಳ ಗಂಟು ಬಿದ್ದಿದ್ದಾರೆ. ಈಗಾಗಲೇ ಮಹಾರಾಷ್ಟ್ರದಲ್ಲೂ modi ನೇತೃತ್ವದಲ್ಲಿ ಮಹಾಯುತಿ ಮೈತ್ರಿಕೂಟ modi ಗ್ಯಾರಂಟಿಗಳನ್ನು ಘೋಷಿಸಿದೆ. ಆದರೆ congress ಗ್ಯಾರಂಟಿಗಳ ಮುಂದೆ bjp ಗ್ಯಾರಂಟಿಗಳು ಸಪ್ಪೆಯಾಗಿವೆ. ಪರಿಸ್ಥಿತಿ ಹೀಗಿರುವಾಗಲೇ ಅಹಿಂದ ನಾಯಕ siddaramaiah ನಾಳೆ ಮಹಾರಾಷ್ಟ್ರದ ಚುನಾವಣಾ ಅಖಾಡಕ್ಕೆ ಎಂಟ್ರಿ ಕೊಡ್ತಾ ಇದ್ದು, ಮಹಾರಾಷ್ಟ್ರದಲ್ಲಿ congress ಅಭ್ಯರ್ಥಿಗಳ ಪರ ಭರ್ಜರಿ ಕ್ಯಾಂಪೇನ್ ಮಾಡಲಿದ್ದಾರೆ. siddaramaiah ಎಂಟ್ರಿ ಕೊಡ್ತಿದ್ದಾರೆ ಅನ್ನೋದು ಗೊತ್ತಾಗಿದ್ದೇ ತಡ bjp ನಾಯಕರ ಎದೆ ಬಡಿತ ಜೋರಾಗಿದೆ. ಹೌದು ವೀಕ್ಷಕರೇ, ಅಹಿಂದ ನಾಯಕ cm siddaramaiah ಬರೀ ಕರ್ನಾಟಕದಲ್ಲಷ್ಟೇ ಫೇಮಸ್ ಅಲ್ಲ, ಪಕ್ಕದ ಕೇರಳ, ತಮಿಳುನಾಡು, ತೆಲಂಗಾಣ, ಆಂಧ್ರ ಪ್ರದೇಶದಲ್ಲೂ ತಮ್ಮ ಪ್ರಭಾವವನ್ನು ಹೊಂದಿದ್ದಾರೆ. ಅದೇ ರೀತಿ ಮಹಾರಾಷ್ಟ್ರದಲ್ಲೂ ತಮ್ಮದೇ ಆದ ಫ್ಯಾನ್ ಫಾಲೋಯಿಂಗ್ ಅನ್ನು ಹೊಂದಿದ್ದಾರೆ. ಅದರಲ್ಲೂ ಅಹಿಂದ ವರ್ಗ ಸಿಎಂ siddaramaiah ನವರನ್ನ ಎದೆಯಲ್ಲಿಟ್ಟು ಆರಾಧಿಸುತ್ತಿದೆ. siddaramaiah ಕುರುಬ ಸಮುದಾಯವನ್ನ ಪ್ರತಿನಿಧಿಸುತ್ತಿದ್ದು, ಮಹಾರಾಷ್ಟ್ರದಲ್ಲೂ ದಂಗರ್ ಕುರುಬ ಸಮುದಾಯ ಇವ ನಮ್ಮವ ಇವ ನಮ್ಮವ ಅಂತಿದೆ. ಹೀಗಾಗಿ cm siddaramaiah ಮಹಾರಾಷ್ಟ್ರ ಚುನಾವಣಾ ಅಖಾಡಕ್ಕೆ ಎಂಟ್ರಿ ಕೊಟ್ಟು ದಂಗರ್ ಕುರುಬ ಮತ ಬ್ಯಾಂಕ್ ಅನ್ನ ಒಟ್ಟುಗೂಡಿಸುವ ನಿರೀಕ್ಷೆ ಇದೆ. 1 ಕೋಟಿಗೂ ಹೆಚ್ಚು ಜನಸಂಖ್ಯೆ ಇರುವ ಪ್ರಭಾವಿ ಬಣವಾಗಿರುವ ದಂಗರ್ ಕುರುಬ ಸಮುದಾಯ ಚುನಾವಣೆಯ ಸೋಲು ಗೆಲುವಿನಲ್ಲಿ ನಿರ್ಣಾಯಕ ಪಾತ್ರ ವಹಿಸುವ ಸಾಧ್ಯತೆ ಇದೆ. ಹೀಗಾಗಿ cm siddaramaiah 2 ದಿನಗಳ ಕಾಲ ಮಹಾರಾಷ್ಟ್ರ ಪ್ರವಾಸ ಬೆಳೆಸಿ ಅಲ್ಲಿನ congress ಅಭ್ಯರ್ಥಿಗಳ ಪರ ಭರ್ಜರಿ ಪ್ರಚಾರ ನಡೆಸಲಿದ್ದಾರೆ. ಅಹಿಂದ ಮತಗಳನ್ನು ಓಲೈಸಲು ಸರಣಿ ರ್ಯಾಲಿಗಳನ್ನು ಉದ್ದೇಶಿಸಿ cm siddaramaiah ಮಾತನಾಡಲಿದ್ದಾರೆ. ವಿಶೇಷವಾಗಿ ಸಾಂಗ್ಲಿ ಮತ್ತು ಕೊಲ್ಲಾಪುರದ ಸುತ್ತಲೂ siddaramaiah ಪ್ರಚಾರ ನಡೆಸಲಿದ್ದಾರೆ. ಈ ಪ್ರದೇಶದಲ್ಲಿ ದಂಗರ್ ಕುರುಬರು ಗಣನೀಯ ಸಂಖ್ಯೆಯಲ್ಲಿದ್ದಾರೆ ಎನ್ನಲಾಗ್ತಿದೆ. ಇನ್ನ ಕುರಿ ಸಾಕಾಣಿಕೆ ಮಾಡುತ್ತಿರುವ ಕರ್ನಾಟಕದ ಕುರುಬರು ಮತ್ತು ಮಹಾರಾಷ್ಟ್ರದ ದಂಗರ್ಗಳ ನಡುವೆ ಬಂಧುತ್ವವಿದೆ ಅಂತೇಳಿ ಇತ್ತೀಚೆಗೆ ಮಾಜಿ ಸಚಿವ ಮತ್ತು ಖಾತರಿ ಅನುಷ್ಠಾನ ಸಮಿತಿ ಅಧ್ಯಕ್ಷ HM Revanna ಹೇಳಿದ್ರು. ಕುರುಬ ಸಮುದಾಯವು ಭಾರತದಾದ್ಯಂತ 12 ಕೋಟಿ ಜನಸಂಖ್ಯೆಯನ್ನು ಹೊಂದಿದೆ. ಕರ್ನಾಟಕದಿಂದ ಮಹಾರಾಷ್ಟ್ರದವರೆಗೆ ಅವರ ಒಗ್ಗಟ್ಟು ಪ್ರಬಲವಾಗಿದೆ ಅಂತಾನೂ ಒತ್ತಿ ಹೇಳಿದ್ರು. ಹೀಗಾಗಿ ಕರ್ನಾಟಕದ ಸಿಎಂ ಮಹಾರಾಷ್ಟ್ರದಲ್ಲೂ ಧೂಳೆಬ್ಬಿಸೋಕೆ ಸಜ್ಜಾಗಿದ್ದಾರೆ. ಇದು ಬಿಜೆಪಿಗರ, ಅದರಲ್ಲೂ ಪ್ರಧಾನಿ modi ಅವರ ನಿದ್ದೆಗೆಡಿಸುತ್ತಿದೆ ಅನ್ನೋ ರಾಜಕೀಯ ವಿಶ್ಲೇಷಣೆಗಳಿವೆ.
ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನು ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.